ಬ್ಯಾಟರಾಯನಪುರ ಕ್ಷೇತ್ರದ ಜಾಲ ಹೋಬಳಿಯ ಬಾಗಲೂರು ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ಎ. ಕೆಂಪೇಗೌಡರವರು ಆಯ್ಕೆಯಾಗಿದ್ದಾರೆ. ಬಾಗಲೂರು ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು 26 ಸದಸ್ಯರಿದ್ದು, ಗುರುವಾರ ನಡೆದ ಅಧ್ಯಕ್ಷರ ಆಯ್ಕೆ ಚುನಾವಣೆಯಲ್ಲಿ ಬಾಗಲೂರು ಗ್ರಾಮದ ಮಾನ್ಯ ಎ. ಕೆಂಪೇಗೌಡರವರು 18 ಮತಗಳನ್ನು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾದರು. ಪ್ರತಿಸ್ಪರ್ಧಿಯಾಗಿ ಕಣದಲ್ಲಿದ್ದ ಬಿಜಿ ನಟರಾಜ್ 4 ಮತಗಳನ್ನು ಪಡೆದು ಪರಾಭವಗೊಂಡರು. ನಾಲ್ವರು ಸದಸ್ಯರು ಮತದಾನ ಪ್ರಕ್ರಿಯೆಯಿಂದ ದೂರ ಉಳಿದರು. ಬಾಗಲೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿ ರಜಾಕ್ ಸಾಬ್ ಪಾಳ್ಯದ ಶ್ರೀಮತಿ ರಫಿಯಾ ಸುಲ್ತಾನ್ ದಸ್ತಗೀರ್ 19 ಮತಗಳನ್ನು ಪಡೆದು ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಇವರ ಪ್ರತಿಸ್ಪರ್ಧಿಯಾಗಿ ಕಣದಲ್ಲಿದ್ದ ಪರ್ವೀನ್ ತಾಜ್ ಬಾಬಾಜಾನ್ ಕೇವಲ 2 ಮತಗಳನ್ನು ಪಡೆದು ಪರಾಭವಗೊಂಡರು. ಒಂದು ಮತ ತಿರಸ್ಕೃತವಾಗಿದ್ದು, ಯಥಾರೀತಿ ನಾಲ್ವರು ಸದಸ್ಯರು ಮತದಾನದಿಂದ ದೂರ ಉಳಿದರು. ಬಾಗಲೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಗ್ರಾಮ ಪಂಚಾಯಿತಿ ಇತರೆ ಸದಸ್ಯರು ಮತ್ತು ಮುಖಂಡರು ಗೌರವ ಸನ್ಮಾನ ನೀಡಿ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಮತಿ ಹೇಮಲತಾ ಅನಿಲ್ ಕುಮಾರ್ ರವರು, BS Prabhuswamy, Dhananjay B, Anjinamma Sallappa, Veena M Shivanna, BC Nagaraj, BS Sudhindra, Syed Shabbir, Khuteja Nooralla, Ismail Zabiulla Khan, Santosh Kumar B, Farzana Ahmed, Munivajramma, Muninarayanappa, Lakshmamma Gangadhar, Nagaveni Pillegowda ಸೇರಿದಂತೆ ಇನ್ನಿತರರಿದ್ದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರು ಮಾತನಾಡಿ, ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ಬಾಗಲೂರು ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರುಗಳಿಗೆ, ಸಚಿವರಾದ ಸನ್ಮಾನ್ಯ ಕೃಷ್ಣ ಬೈರೇಗೌಡರವರಿಗೆ ಮತ್ತು ಸಚಿವರಾದ ಕುಮಾರಿ ಶೋಭಾ ಕರಂದ್ಲಾಜೆರವರಿಗೆ, ಎಲ್ಲ ಮುಖಂಡರಿಗೆ, ಕಾರ್ಯಕರ್ತರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸಿದರು.
22 ಜನ ಸದಸ್ಯರು ಮತದಾನ ಮಾಡಿ ಅದರಲ್ಲಿ 18 ಮತಗಳಿದ್ದಾರೆ. ಎಲ್ಲ ನನ್ನ ಗ್ರಾಮ ಪಂಚಾಯತ್ ಸದಸ್ಯರುಗಳಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಕಂದಾಯ ಸಚಿವರಂತ ಕೃಷ್ಣ ಬೈರೇಗೌಡರಿಗೂ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಹಾಗೂ ಶೋಭಾ ಕರಂದ್ಲಾಜೆ ಅವ್ರಿಗೂ, MP ಅವರವರು, ಅವ್ರಿಗೂ ಸಹ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀವಿ.
ಎಲ್ಲ ಸದಸ್ಯರು.
ಎಲ್ಲ ಸದಸ್ಯರುಗಳಿಗೂ ಹೃದಯಪೂರ್ವಕ ಧನ್ಯವಾದಗಳು. ಹಾಗೂ ಬಾಗಲೂರಿನ ಗ್ರಾಮಸ್ಥರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು, ನಮ್ಮ ಎಲ್ಲ ಸ್ನೇಹಿತರು ಆಗಮಿಸಿದ್ದಾರೆ, ಅವ್ರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಈಗ ನಮ್ಮ ಬಾಗಲೂರು ಗ್ರಾಮ ಪಂಚಾಯತಿಯಲ್ಲಿ ಈ ಎರಡನೇ ಅವಧಿಯ ಚುನಾವಣೆ ನಡೆದಿತ್ತು. ಇದರಲ್ಲಿ BCMB ಅಭ್ಯರ್ಥಿಯಾಗಿ ನಮ್ಮ ಬಾಗಲೂರಿನ ಎಲ್ಲ ಸದಸ್ಯರು ಒಟ್ಟಾಗಿ ಸೇರಿ ಒಬ್ಬ ಮೆಂಬರ್ನ ಆಯ್ಕೆ ಮಾಡಿದ್ವಿ, ಅದು ಕೆಂಪೇಗೌಡರನ್ನ. ನಾವು ಅವ್ರಿಗೆ ಏನು ನಿರೀಕ್ಷೆ ಇಟ್ಕೊಂಡು ನಾವು ಅವ್ರನ್ನ ಚುನಾವಣೆಗೆ ಸ್ಪರ್ಧೆ ಮಾಡೋಕ್ಕೆ ಇದು ಮಾಡ ನಾವು ಇದರಲ್ಲಿ ನಮಗೆ 18ಕ್ಕೆ 18 ಮತ ಸಿಕ್ಕಿದೆ. ನಮ್ಮೆಲ್ಲ ಸದಸ್ಯರಿಗೂ ನಮ್ಮ ಹೃದಯದ ಧನ್ಯವಾದಗಳು. ನಮ್ಮ ಉದ್ದೇಶ ಇಷ್ಟೇ, ಬಾಗಲೂರಲ್ಲಿ ಇವಾಗ ತನಕ ಏನು ಅನಾಚಾರ ಅವ್ಯವಹಾರಗಳಾಗಿ ನಾವು ಅವಿಶ್ವಾಸ ನಿರ್ಣಯ ಮಾಡಿ ಇಳಿಸಿದ್ವೋ, ಇನ್ನು ಮುಂದೆ ಬಾಗಲೂರು ಅಭಿವೃದ್ಧಿ ಆಗಬೇಕು, ಪ್ರತಿ ಜನಕ್ಕೂ ಪಾರದರ್ಶಕತೆ ಇರಬೇಕು. ಪಂಚಾಯತಿ ಒಳಗಡೆ ಯಾರು ಏನೇ ಪಂಚಾಯತಿ ಕೆಲಸಕ್ಕೆ ಬಂದರೂ ಅವ್ರ ಕೆಲಸ ಆಗಬೇಕು. ಈ ಒಂದು ಉದ್ದೇಶ ಇಟ್ಕೊಂಡು ನಾವು ಇವತ್ತು ಕೆಂಪೇಗೌಡರನ್ನ ಅಧ್ಯಕ್ಷರು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಒಂದು ಊರಿನ ಅಭಿವೃದ್ಧಿ ಕಡೆ ಗಮನ ಕೊಡ್ತೀವಿ.
ಎಲ್ಲ ಮೆಂಬರ್ಸ್ಗಳಿಗೆ ಧನ್ಯವಾದಗಳು ಮಾತಾಡ್ತಾ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. 2023-24ರ ಈ ಒಂದು ಎರಡನೇ ಅವಧಿಯ ಚುನಾವಣೆ ಬಾಗಲೂರು ಗ್ರಾಮ ಪಂಚಾಯತಿಗೆ ನಡೆದಿದೆ. ಈ ಚುನಾವಣೆಯ ಒಂದು ನಮಗೆ ಒಂದು ಹೋಪ್ಸಿತ್ತು ಏನಂತಂದರೆ, ಕಳೆದ 7 ವರ್ಷಗಳ ಅವಧಿಯಲ್ಲಿ ನಾವು ಅನೇಕ ರೀತಿಯಾದಂಥ ತೊಂದರೆ ತೊಡಕುಗಳನ್ನು ಅನುಭವಿಸಿದ್ರೆ, ಏನೋ ಒಬ್ಬ ಯುವಕ ಬರಲಿ, ಒಬ್ಬ ಯುವಕನಿಂದ ಏನಾದರೂ ಒಂದು ಕೆಲಸ ಆಗಲಿ ಅಂತೇಳಿ ಎಲ್ಲ ಸದಸ್ಯರು ತೀರ್ಮಾನ ಮಾಡಿ ಒಂದು ಒಮ್ಮತದ ಆಯ್ಕೆಗೆ ನಾವು ಮುಂದಾದಾಗ ಕೆಂಪೇಗೌಡರು ಮೊದಲನೇ ಸ್ಥಾನದಲ್ಲಿ ನಮಗೆ ಆಯ್ಕೆಗೆ ಆ ಪ್ರಕ್ರಿಯೆಗೆ ಅವರು ಪಾಲ್ಗೊಂಡರು. ಅದರಂತೆ ಚುನಾವಣೆ ನಡೆಸೋದಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನಾವು ಸದಸ್ಯರಾಗಿ ಅವರು ಕೊಟ್ಟು ಒಟ್ಟು ಮತಗಳ ಪೈಕಿ 18 ಮತಗಳಿಂದ ಅವರು ಗೆದ್ದಿದ್ದಾರೆ. ವಿರೋಧ ಪಕ್ಷದವರು 4 ಮತಗಳನ್ನು ಗೆದ್ದರು. ಅದೇ ರೀತಿ ನಮ್ಮ ಸಹೋದರಿ ರಜಾಕ್ ಪಾಳ್ಯ ರಫಿಯಾ ಸುಲ್ತಾನ್ ಉಪಾಧ್ಯಕ್ಷರಾಗಿ ಮೊದಲನೇ ಬಾರಿಗೆ ವಿದ್ಯಾವಂತೆ ಆಗಿದ್ದಾರೆ. ಅವ್ರಿಗೂ ಕೂಡ ಅಲ್ಪಸಂಖ್ಯಾತರ ಕೆಲಸಗಳನ್ನು ಮಾಡಬೇಕು, ಕಾರ್ಯಗಳನ್ನು ಮಾಡಬೇಕು. ಯಾರು ಕೂಡ ಆ ರಜಾಕ್ ಪಾಳ್ಯ, ಬುಡಾನ್ ಸಾಬ್ ಪಾಳ್ಯ ಕಡೆ ಹೆಚ್ಚು ಗಮನ ಕೊಡೋದಿಲ್ಲ ಅಂತೇಳಿ ಆ ಒಂದು ಸಹೋದರಿ ರಫಿಯಾ ಸುಲ್ತಾನ್ ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ನಿಂತಾಗ ನಮಗೂ ಒಂಥರ ಖುಷಿ ಅನಿಸ್ತು. ಯಾರೋ ಒಬ್ಬ ಯುವ ಮಹಿಳೆ ಇವತ್ತಿನ ದಿವಸ ಉಪಾಧ್ಯಕ್ಷ ಸ್ಥಾನ ಅಲಂಕರಿಸಲಿ, ಮುಂದೆ ಅವರು ಕೂಡ ಈ ಒಂದು ಗ್ರಾಮ ಪಂಚಾಯತಿ ಅಭಿವೃದ್ಧಿಯಲ್ಲಿ ಅವರು ನಮ್ಮ ಜೊತೆ ಕೈ ಜೋಡಿಸ್ಲಿ, ಆ ಒಂದು ಅಲ್ಪಸಂಖ್ಯಾತರನ್ನ ಅಭಿವೃದ್ಧಿ ಮಾಡಲಿ ಅಂತೇಳಿ ನಾವೆಲ್ಲರೂ ಕೂಡ ಅವ್ರ ಜೊತೆ ಕೈ ಜೋಡಿಸಿದ್ದೀವಿ. ಇದು ಮುಂದೆ ನಮ್ಮ ಗ್ರಾಮ ಪಂಚಾಯತಿಗೆ ನಾವು ಬಾಗಲೂರನ್ನ ಒಂದು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು ಅನ್ನೋ ಒಂದು ಆಶಯ ನಮ್ಮಂಥ ಎಲ್ಲ ಯುವ ಸದಸ್ಯರ ಒಂದು ಒಮ್ಮತದ ತೀರ್ಮಾನ ಆಗಿದೆ. ನಮಗೇನಾಗಬೇಕು ಅಂತಂದರೆ ಕಾರ್ಯ ಆಗಬೇಕು. ಯಾವುದೇ ರೀತಿಯಾದಂಥ ಜನ ಪಂಚಾಯತಿ ಆಫೀಸ್ಗೆ ಬಂದು ವಾಪಸ್ ಹೋಗಿ ಅವ್ರನ್ನ ಬೈಕೊಳೋದಾಗಲಿ ಮಾಡೋದಾಗಲಿ ಮಾಡಬಾರ್ದು. ಏನು ನಮ್ಮ ಕೈಯಿಂದ ಎಷ್ಟು ಸಹಕಾರ ಆಗುತ್ತೋ ಎಲ್ಲರೊಂದಿಗೆ ಎಲ್ಲರೊಟ್ಟಿಗೆ ಎಲ್ಲರನ್ನು ಒಳಗೊಂಡು ನಾವು ಕಾರ್ಯಗತವನ್ನು ಮಾಡಿ ಜನಗಳಿಂದ ಬೇಷ್ ಅನ್ಸ್ಕೊಬೇಕು. ಯಾಕಂತಂದರೆ ಅಧ್ಯಕ್ಷನು ಕೆಂಪೇಗೌಡ ಇನ್ನು ಯುವಕನಿದ್ದಾನೆ, ಅವನಿಗೆ ಎಲ್ಲ ರೀತಿಯಾದಂತಹ ಒಂದು ಸಹಕಾರವನ್ನು ನಾವು ಕೊಡ್ತೇವೆ. ಮುಂದೆ ಈ ಗ್ರಾಮ, ಈ ಒಂದು ನಮ್ಮ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಸನ್ಮಾನ್ಯ ಕೃಷ್ಣ ಬೈರೇಗೌಡರವರ ಆಶೀರ್ವಾದನೂ ಕೂಡ ಅವ್ರ ಮೇಲಿದೆ. ಅವರು ಕೂಡ ಅದೇ ರೀತಿ ನಮ್ಮ ಶೋಭಾ ಕರಂದ್ಲಾಜೆ ಅವರು, MP ಅವರು ಈಗ ಎಲ್ಲ ಚುನಾವಣಿತರಾಗಿದ್ದೀರಿ. ಅವ್ರ ಕಡೆಯಿಂದ ಏನೇನು ಕೆಲಸ ಆಗಬೇಕು ಅವೆಲ್ಲವನ್ನು ಮಾಡ್ತಾ ನಮ್ಮ ಗ್ರಾಮವನ್ನು ಮುನ್ನಡೆಯತ್ತ ಸಾಗಿಸುವಲ್ಲಿ ನಾವೆಲ್ಲರೂ ಸರ್ವಾಂಗೀಣ ಪ್ರಯತ್ನ ಮಾಡ್ತೀವಿ. ಮತ್ತೆ ನಿಮ್ಮ ಮುಂದೆ ಒಳ್ಳೆಯ ಹೆಸರನ್ನು ಪಡ್ಕೊಳ್ತೀವಿ ಅಂತ ಆಶಾಭಾವನೆಯಿಂದ ನಾವು ನಿಮ್ಮೆಲ್ಲ ಮಾಧ್ಯಮ ಮಿತ್ರರಲ್ಲಿ ವಂದಿಸುತ್ತಾ ನನ್ನ ಎರಡು.